ಗಡಿಬಿಡಿ ಮಾಡಬೇಡಿ. ಹಾಂ, ಹೆಬ್ಬಾವು.
ಒಂದು 4 ಗಂಟೆ ಮಹೇಶ, 4 ಗಂಟೆ. ಇಲ್ಲೇ ಮಲಗಿದ್ದದು.
ಹಾಂ, ಇಲ್ಲೇ ಮಲಗಿತ್ತಾ? ಬಾಳೆಮನೆ ಎಸ್ಟೇಟ್ ಅಲ್ಲ?
ಹೌದೌದು.
ಸರ್, ನಿಮ್ಮ ಹೆಸರು?
ನಟರಾಜ್ ಬಾಳೆ ಮನೆ.
ಬಾಳೆಮನೆ ನಟರಾಜ್ ಅಂತಲ್ಲ? ಹಾಂ, ಇಲ್ಲಿ ಮೊಲ ಎಲ್ಲ ಇರುತ್ತಲ್ಲ.
ಹಾಕಿ ಇದು ಕೊಕ್ಕೆ ಕೊಕ್ಕೆ ಹಾಕಿ ಎಳೀರಿ ಸ್ವಲ್ಪ.
ಬರತ್ ಬರತ್, ನಿಲ್ಲಿ ನಿಲ್ಲಿ ನಿಲ್ಲಿ. ಸರ್, ಎಲ್ಲಿದೆ? ಎಂತ ಹೆಬ್ಬಾವೇನಾ? ಮರಿನಾ? ಹೌದಾ? ಎಂತ ಮಾಡ್ತಿದ್ಯಾ? ಮಲಗಿದ್ಯಾ?
ಅಯ್ಯೋ ನಿದ್ರೆ.
ಓಹೋ ಹೋ, ಹಾಂ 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 ಹಾಂ. ಹೆಬ್ಬಾವು.
ಒಂದು 4 ಗಂಟೆ ಮಹೇಶ, 4 ಗಂಟೆ. ಇಲ್ಲೇ ಮಲಗಿದ್ದದು.
ಹಾಂ, ಇಲ್ಲೇ ಮಲಗಿತ್ತಾ? ಬಾಳೆಮನೆ ಎಸ್ಟೇಟ್ ಅಲ್ಲ?
ಹೌದೌದು.
ಸರ್, ನಿಮ್ಮ ಹೆಸರು?
ನಟರಾಜ್ ಬಾಳೆ ಮನೆ.
ಬಾಳೆಮನೆ ನಟರಾಜ್ ಅಂತಲ್ಲ? ಹಾಂ, ಇಲ್ಲಿ ಮೊಲ ಎಲ್ಲ ಇರುತ್ತಲ್ಲ.
ಹಾಕಿ ಇದು ಕೊಕ್ಕೆ ಕೊಕ್ಕೆ ಹಾಕಿ ಎಳೀರಿ ಸ್ವಲ್ಪ.
ಬರತ್ ಬರತ್, ನಿಲ್ಲಿ ನಿಲ್ಲಿ ನಿಲ್ಲಿ, ಗಡಿಬಿಡಿ ಮಾಡಬೇಡಿ. ಯಾರು ನೋಡಿದ್ ಫಸ್ಟು?
ಮಹೇಶ ಹೇಳು ತಿಂಟು ನಿಂದು.
ಅಂದರೆ ಇಲ್ಲಿ ಕೆಲಸ ಮಾಡ್ತಿದ್ರಾ ನೀವು? ಹಳೆ ಹೊಡಿತಿದ್ರ? ಹಾಂ ಹಾಂ, ಮಿಷಿನಲ್ಲಿ ಹೊಡಿತಿದ್ರಾ?
ಕಾಳಿಂಗ ಆದ್ರೆ ಓಡ್ಬೇಕು, ಇದು ಏನು ಎತ್ತುದಿಲ್ಲ ಇವು. ಇನ್ನು ರೋಡಲ್ಲಿ ದೊಡ್ಡ ಕಾಳಿಂಗ.
ಹೇಳು.
ಓ, ದಪ್ಪ ಉಂಟು ಮಾರ ಮಹೇಶ.
ಒಂಜಿ ಝೂಮ್ ಕೊಟ್ಟು ಒಂದ್ಸತಿ.
ಯಾಕೆ ಮಾಡ್ತಿದ್ದೆಯ?
ಝೂಮ್ ಕೊಟ್ರೆ ಭಾರಿ ಇದಾಗತ್ತಣ್ಣ.
ನಾನು ಇಷ್ಟು ದೊಡ್ಡದೊಂದು ಲೆಕ್ಕ ಹಾಕಿಲ್ಲ ಮಾರ.
ನೋಡಿರ್ಲಿಲ್ಲಲ್ಲ?
ಅಲ್ಲಲ್ಲ, ನಾನು ಹಾವು ನೋಡಿದ್ದೆ, ಅದು ಇದು ಇಷ್ಟು ದೊಡ್ಡದಂತ ಬಾಲ ಕಾಣ್ತಿತ್ತಲ್ಲ. ತುಲಾ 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 ತುಲಾ. ಹಾ, ಸಾಧಾರಣ ಉಂಟು ಮಾರ.
ಹೌದು ಗುರುಗಳೇ, ಫಾರೆಸ್ಟ್ ಅವ್ರಿಗೆ ಒಂದು ಹೇಳಿ.
ಹೌದಾ?
ಹಾಂ, ನಿಮ್ಮ ಇಲ್ಲಿ ಲೋಕಲ್ ಫಾರೆಸ್ಟಿಗೆ. ಅಷ್ಟು ದೂರ ಬೇಡ, ಬರ ಇಲ್ಲಿ ಬಾ.
ವಿಡಿಯೋ ಬಗ್ಗೆ ಗಮನ ಕೊಡು. ನೋಡಿದ್ರಾ, ಕಚ್ಚಲ್ಲ ಅಂದ್ರಲ್ಲ.
ಮಾರ ನಾಯಿ ಅಂದ್ರೆ ಬಾಯಿಗೆ ಬಂದು.
ನೀನು ಆಪೋಸಿಟ್ ಬರ್ಬೇಕು.
ಹ್ಮ್.
ಆಪೋಸಿಟ್ ಬರ್ಬೇಕು ನೀನು, ನಾವು ಇನ್ನು ಹಿಂದೆ ಇರೋದಲ್ಲ.
ಮಹೇಶ, ಹೋದ್ ಬತ್ತು ಬಿಲಾಸೋಗ.
ಫೋನ್ ನೋಡಿದ್ಯಾ?
ಮರೆ.
ಭಾರಿ ಶೇಕ್ ಮಾಡ್ಬೇಡ.
ಹ್ಮ್.
ಹೌದು ದೋಸ್ತೆ, ಬಾ. ನೀ ಸ್ಟ್ರೈಟ್ ಮಾಡ್ಕೊಡು ನಂಗೆ ವಿಡಿಯೋ ಒಂಚೂರು ಕಟ್ ಮಾಡಿ ಸ್ಟ್ರೈಟ್ ಮಾಡು. 4K ಇದ್ರೆ 4K ಹಾಕು. ವಿಡಿಯೋಕ್ಕೆ ಹೋಗಿ. ಬಾಲ ಹಿಡಿಬೇಕು ಅಣ್ಣ. ನೀವು ಮೊಬೈಲ್ ತೆಗೆ ಜೋಬಿಗೆ ಇಟ್ಕೊಳ್ಳಿ. ನಾನು ತಲೆ ಹಿಡಿದ್ಮೇಲೆ ಬಂದು ಬಾಲ ಹಿಡಿದು ಚೀಲಕ್ಕೆ ಹಾಕ್ಬೇಕಾಯ್ತಾ? ಹಾ, ನಾನು ತಲೆ ಹಿಡ್ಕೊಳ್ತೀನಿ. ಅದು ಜೋಬಲ್ಲಿ ಇಡಿ, ಜೋಬಲ್ಲಿ ಇಡಿ, ಇಟ್ಕೊಳ್ರಿ ಜೋಬಲ್ಲಿ. ನೀವು ಇಟ್ಕೊಳ್ಳಿ, ಹೇಳ್ತೀನಿ. ಇಲ್ಲ, ತೆಗೀರಿ, ನಾನು ಕಳಿಸ್ತೀನಿ, ನೀವು ಇಟ್ಕೊಳ್ಳಿ.
ಅಲ್ಲಲ್ಲ ಅಂದ್ರೆ ಅವನಿಗೆ ಹೆದರಿಕೆ ಆಗ್ತಾ ಉಂಟು ಅಷ್ಟೇ. ಅಲ್ಲಲ್ಲ ಅಂದ್ರೆ ಮತ್ತೆಂತ ಇಲ್ಲ.
ಹತ್ರ ಬಾರ, ಬಾರಿ ದೂರ ಆಯ್ತು.
ಇಲ್ಲಪ್ಪ, ನಾನು ಕರೆಕ್ಟ್ ತೆಗಿತೀನಿ, ಹೆದರಬೇಡಿ.
ವಾಯ್ಸ್ ಅಂದ್ರೆ ಮರೆ. ಯಪ್ಪ.
ಬರ ಅಣ್ಣ. ಅದು ತೆಗಿ, ಮೊಬೈಲ್ ತೆಗಿ, ಜೋಬಲ್ಲಿ ಇಡು. ಏ, ವಿಡಿಯೋ ಬೇಕಣ್ಣ ನಂಗೆ.
ನಾವು ವಿಡಿಯೋ ಮಾಡ್ಲಾ?
ಕಚ್ಚಿಲ್ಲ, ಅದಕ್ಕೆ ಕಚ್ಕೊಡುತ್ತೆ ಮಾರ್ರೆ. ಏನಂತ ವಿಡಿಯೋ? ವಿಡಿಯೋ ಕೂತಿ. ತಮ್ಮ ಚೀಲ ಚೀಲ ತಮ್ಮ. ಅಲ್ಲಿ ಇಡಿ, ಇಡಿ ಬಾಲ ಇಡಿ, ಹಿಡಿಯ ಹಿಡಿಯ ಹಿಡ್ಕೊಳ್ಳ ಬಾಲ.
ಬಾಲ ಹಿಡಿಯ. ಹಿಡಿಯ ಹಿಡಿಯ.
ನೀ ವಿಡಿಯೋ ಅಲ್ಲಿ ಕರ್ಸ್ಬೇಡ, ನೀ ಸರಿಯಾಗಿ ಮಾಡು. ಇಟ್ಕೊಳ್ಳ.
ಇಲ್ಲಿ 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 ಇಟ್ಕೊಡು ಇಟ್ಕೊಡ ಇಲ್ಲಿ.
ಅವನನ್ನು ಮಾರಿ ಯಾವ ಕೆಲಸಕ್ಕೂ ಸರಿ ಆಗಲ್ಲ. ಹೇಳ್ಕೊ, ಸಾಕು ಸಾಕು, ಫುಲ್ ಕವರ್ ಮಾಡ, ಕುತ್ಕೋ. ಇಳಿಬೇಡ ಇಳಿಬೇಡ ಇಳಿಬೇಡ, ಸುತ್ತ ಕುತ್ಬಿಡು. ಸುತ್ತಕ್ಕೆ ಬಿಡಬೇಡ, ಸುತ್ತಕ್ಕೆ ಕೈ ಮುರಿದಾಕತ್ ನಾನು. ಸುತ್ತಕ್ಕೆ ಬಿಡು.
ಮೀನು ಮುಟ್ದಂಗೆ ಆಗ್ತದ.
ಬಿಡಿ, ಆ ಕಡೆ ಚೀಲ ಒಂದ್ಸತಿ ತೆಗಿ.
ಬೇಡ ಬೇಡ, ಇರ್ಲಿ ಇರ್ಲಿ, ಸರಿ ಹೋಗುತ್ತೆ ಹಂಗೆ ಇರ್ಲಿ.
ಮಹೇಶ ಅಲ್ಲ ಬತ್ತಿಯಾ? ಹಾ ಬತ್ತಿಜ. ಒಂಜಿ ಅಭ್ಯಾಸ ಹಾಕೊಂಡು ಎಂಚಂದು ಅವಾಗ ಏನ್ ತರಕ್ ತರ್ಕೊಂಡ ಅಂತ ಮತ್ತೆ ನೇಸ್ ಉಂಟು ಆಯ್ತು ಬಿಡ್ಪೆ ಪತ್ತದ ಬಿಡ್ಪೆ ತಾನೇ ಆಣ ಮಗ ಮಾರೈ. ಎಂಕ್ ಏತು ವಯಸ್ಸಾತುಂಟು ನಿನ್ನ ಹೆಸರು ಅಣ್ಣ ಯಾನು ಯಾರು ಬರ್ತಿದ್ದಾರೆ ಯಾನೇ ಬರ್ತದೆ. ಈ ಪೂರ ಇಕ್ಕಲ ಫೋಟೋ ಎಂತ ಅಣ್ಣ ಮಗ ಎತ್ತೈ ಈ ಬಲೆ. ಹಾಂ ದೇಪು ಆಣ ಮಗ ಈರುಡು ಬಿಡುದಾ?
ಲಾಸ್ಟ್ ಅಂಚ ಪನ್ನಡು.
ಓ, ಇಲ್ಲ ನೋಡು, ಎಲ್ಲ ಗಲೀಜು ಮಾಡಿ.
ಆಯ್ತಲ್ಲ?
ಫಂಕ್ಷನಿಗೆ ಹೋಗ್ಬೇಕಿತ್ತು.
ಹೋಯ್.
Number, WhatsApp number.
ಮಧ್ಯ ಮಧ್ಯ ಕ್ಲಿಕ್.
99.
ನೋಡ, ಆಫ್ ಆಯ್ತಾ? ಹಂಗೆ.
ಹಲೋ, ಹಾಂ ಹಾಂ, ಅರ್ಜುನ್ ಅಂತ ಹೇಳಿ. ಯಾರು? ಹಾಂ, ಎಷ್ಟಂತೆ? ಸ್ನೇಹಿತರೆ, ಬಾಳೆಮನೆ ಅಪಾರ್ಟ್ಮೆಂಟು ಆಮೇಲೆ ಒಂದು ತೋಟದಲ್ಲಿ ಒಂದು ಹೆಬ್ಬಾವು ಈಗಷ್ಟೇ ರೆಸ್ಕ್ಯೂ ಮಾಡಿದ್ದೀನಿ. ತುಂಬ ಹೊತ್ತಾಯ್ತು ಅದನ್ನು ಹಿಡಿಲಿಕ್ಕೆ, ತುಂಬ ಅಗ್ರೆಸಿವ್ ಆಗಿತ್ತು. ಒಂದು ಹೆಣ್ಣು ಫೀಮೇಲ್ ಹೆಬ್ಬಾವು. ನೋಡಿ, ಇವರೆಲ್ಲ ಅಲ್ಲಿ ಕೆಲಸ ಮಾಡೋರು.